ಆ, ನಮಸ್ಕಾರ ರೈತ ಬಾಂಧವರೇ, ನಾವು ಇವತ್ತು ಆ, ಬಾಗಲಕೋಟೆ ಜಿಲ್ಲೆಯ ಆ, ಕ- ಬೀಳಗಿ ತಾಲೂಕಿನ ಕುಂದರ್ಗಿ ಗ್ರಾಮದ ಒಂದು ಆ, ಪ್ರಗತಿಪರ ಬಾಳೆ ರೈತರನ್ನ ಪರಿಚಯಿಸ್ತಿದ್ದೀವಿ. ಸರ್, ನಿಮ್ಮ ಪರಿಚಯನ ನಮ್ಮ ಎಲ್ಲ ರೈತ ಬಾಂಧವರಿಗೆ ತಿಳಿಸ್ಕೊಡಿ ಸರ್.
ಸರ್ ನಮಸ್ಕಾರ ಸರ್, ನಮ್ಮ ಹೆಸರು ಮಂಜುನಾಥ್ ಸುಂದಾಳ್ ಅಂತೇಳಿ, ನಾವು ಕುಂದ್ರಿಗೆ ಅವರು.
ಹಾಂ ಸರ್, ಆ, ಇದು ಎಷ್ಟು ಎಕರೆ ಇದೆ ಸರ್ ನಿಮ್ಮದು? ಅದರಲ್ಲಿ ಬಾಳೆ ಎಷ್ಟು ಎಕರೆ ನೀವು ಮಾಡ್ತಿದ್ದೀರಿ?
ಸರ್ ಟೋಟಲ್ ಇದು ಮೂರು ಎಕರೆ ಹದಿನಾಲ್ಕು ಗುಂಟೆ ಇದೆ.
ಹಾಂ, ಇಷ್ಟು ಬಾಳೆ ಇದೆ.
ಟೋಟಲ್ ಒಟ್ಟು ಬಾಳೆ ಹಾಕಿದ್ದೀವಿ. ಹಾಂ, ಒಟ್ಟು ಬಾಳೆ ಇದೆ.
ಮುಂಚೆಯಿಂದ ಬೆಳೀತಾ ಇದ್ರ ಅಥವಾ ಈಗ ಸ್ಟಾರ್ಟ್ ಈಗ ಮಾಡಿ
ಇಲ್ಲಿ ನಾವು ಫಸ್ಟಿಂದ ಮತ್ತು ಎರಡು ಸಾವಿರದ ಹದಿನಾರರಿಂದ ಕಂಟಿನ್ಯೂ ಇದೆ.
ಬಾಳೆ ಬೆಳೀತಾ ಇದ್ದೀರಿ?
ಹಾಂ, ಕಂಟಿನ್ಯೂ ಇದೆ.
ಹೌದು ಸರ್.
ಹಾಂ
ಈಗ ಹೇಗೆ ಅನ್ಸುತ್ತೆ ಸರ್ ಇದೆಲ್ಲ ಈಗ ನೋಡ್ತಾ ಇದ್ರೆ ಆ, ಬಾಳೆ ಹೇಗಿದೆ ಅನ್ಸುತ್ತೆ ನಿಮಗೆ?
ಸರ್, ಬಾಳೆ ಈಗ ಚಲೋ ಬಂದಿದೆ ಸರ್, ಹಾಗೇನಿಲ್ಲ. ಹಾಂ, ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಚೆನ್ನಾಗಿ ಬಂದೈತಿ. ಹಾಂ, ಇದೆಲ್ಲ ಹಾಕಿದ್ದೀರಿ.
ಎಲ್ಲ ಬಯೋಮಿಕ್ಸ್ ಕಂಪ್ನಿ ಇದು ಹ್ಞೂ ಸರ್.
ಏನೇನು ಹಾಕಿದ್ದೀರಿ ಅಂತ ಏನಾದ್ರು ರೈತರಿಗೆ ಹೇಳ್ತೀರಿ? ಒಟ್ಟಾರೆ ನೀವು ಯೂರಿಯಾ ಆಗಲಿ, ಡಿ ಎ ಪಿ ಅಥವಾ ಸ್ಟಾರ್ಟಿಂಗಿಂದ ಹಿಡಿದು ಯಾವ್ಯಾವ ಗೊಬ್ಬರಗಳನ್ನ ಹಾಕಿದ್ದೀರಿ, ಹೆಂಗೆ ಮಾಡಿದ್ದೀರಿ ಅಂತ ಒಂಚೂರು ರೈತರಿಗೆ ತಿಳಿಸ್ಕೊಡ್ತೀರಿ?
ಹ್ಞೂ ಫಸ್ಟ್ ಸರ ನಾವು ಎಂಡಿ ಗೊಬ್ಬರ ಅಂತೇಳಿ ಹಾಕಿದ್ವಿ, ಸಗಣಿ ಗೊಬ್ಬರ ಅಂತೇಳಿ.
ಸಗಣಿ ಗೊಬ್ಬರ. ಹಾಂ ಹಾಂ
ಅದರಲ್ಲಿ D M P, P H P H ಒಂದು ಸ್ಪ್ರೇ ಮಾಡಿದ್ವಿ ಸರ್.
P H ಹಾಕಿದ್ದೀರಾ? ಹಾಂ ಹಾಂ, ಸ್ಪ್ರೇ ಮಾಡಿದರೆ ಆಮೇಲೆ ಬೇರೆ ಗೊಬ್ಬರಗಳನ್ನೆಲ್ಲ ಕೊಡ್ತಾ ಬರ್ತಾ ಇದ್ದೀರಿ.
ಹಾಂ, ಬೇರೆ ಎಲ್ಲ ಹ್ಞೂ ಗೊಬ್ಬರ ಎಲ್ಲ ಹಾಂ ಕೊಡ್ತಾ ಕೊಡ್ತಾ ಬಂದ್ವಿ ಸರ್.
ಡ್ರಿಪ್ಪಲ್ಲಿ ಕೊಡ್ತಿದ್ದೀರಾ ಅಥವಾ ಮೇಲ್ ಗೊಬ್ಬರ?
ಹಾಂ, ಡ್ರಿಪ್ ಇಲ್ಲ ಸರ್, ಡ್ರಿಪ್ಪಲ್ಲಿ ಕೊಡ್ಕೊತ ಬಂದೀವಿ ಸರ್.
ಡ್ರಿಪ್ಪಲ್ಲೇ ಕೊಡ್ತಾ ಇದ್ದೀರಿ.
ಹ್ಞೂ ಹ್ಞೂ
ಆಮೇಲೆ ಅದ್ರ ಜೊತೆಗೆ ಯೂರಿಯಾ, ಡಿ ಎ ಪಿ ಬೇರೆ ಬೇರೆ ಎಲ್ಲ ಗೊಬ್ಬರಗಳನ್ನು ಕೊಡ್ತಾ ಇದ್ದೀರಿ.
ಹಾಂ, ಸ್ವಲ್ಪ ಹಾಂ ಬಿಗ್ ಮಿಕ್ಸ್ ಮಾಡಿದ್ವಿ ಸರ್.
ಕ್ರಿಯಾಜನ್ನಿಂದ ಯಾವ್ದಾವ್ದು ಗೊಬ್ಬರಗಳನ್ನ ಏನಾರ ಕೊಟ್ಟಿದ್ದು ಏನಾರು ನಿಮ್ಗೆ ನೆನಪೈತೆ? ಹೆಸರು ಏನಾರು ನೆನಪಿದಾವ?
ಕ್ರಿಯಾಜನಿಂದ ಏನು ಕೊಟ್ಟು Supersix ಒಂದು ಸರ್.
ಹಾಂ ಹಾಂ, Supersix ಎಷ್ಟು ಸತಿ ಕೊಟ್ಟಿರ್ಬೋದು ನೀವು ಈ ಇದಕ್ಕೆಲ್ಲ ಕೊಟ್ಟಿರಿ?
ಅವು ಕಂಟಿನ್ಯೂ ಒಂದು ಸಿಕ್ಸ್ ಟೈಮ್ ಕೊಟ್ಟಿವಿ ಸರ್.
ಏನು ಅದರಿಂದ ಏನಾರ ಸ್ವಲ್ಪ ಚೇಂಜಸ್ ಏನಾರ ಕಂಡಿರಿ?
ಹ್ಞೂ ಸರ್, ಇದೆ ಸರ್, ಇಂಪ್ರೂವ್ ಇಂಪ್ರೂವ್ ಐತೆ ಸರ್.
ಯಾಕಂದ್ರೆ ನೀವು ಎರಡು ಸಾವಿರದ ಹದಿನಾರಿಂದನೂ ಬೆಳೀತಾ ಇದ್ದೀರಿ.
ಹ್ಞೂ ಸರ್. ಹ್ಞೂ
Supersix ಬಹುಶಃ ಅವಾಗ ಹಾಕಿದ್ರಿಲ್ಲ, ನಂಗೆ ಗೊತ್ತಿಲ್ಲ, ಈಗಂತೂ ಹಾಕಿದ್ದೀರಿ.
ಅವಾಗಿಲ್ಲ ಸರ್. ಹ್ಞೂ ಹ್ಞೂ ಇದು ಚಲೋ ಐತೆ ಸರ್, ಕಂಪ್ನಿ ಚಲೋ ಐತೆ ಸರ್, ಸೂಪರ್ ಐತೆ ಸರ್.
ಏನು ಚೇಂಜಸ್ ಕಂಡಿದ್ದೀರಿ ನೀವು? ಚಲೋ ಐತೆ, ಕಮ್ಮಿ ಚೆನ್ನಾಗೈತಿ, ಕಾಯಿ ಇವೆಲ್ಲವೂ ಇಂಪ್ರೂವ್ ಐತಿ, ಬೆಳೆನೂ ಇಂಪ್ರೂವ್ ಐತಿ.
ಹಾಂ, ಚೆನ್ನಾಗಿದೆ ಸರ್, ಎಲ್ಲ ಇಂಪ್ರೂವ್ ಐತೆ ಸರ್. ಹಾಂ, ಇಂಪ್ರೂವ್ ಐತೆ ಸರ್. ಹಾಂ, ಬೆಳೆ ಇಂಪ್ರೂವ್ ಐತೆ ಸರ್.
ಹ್ಞೂ ಹ್ಞೂ
ಡೈಲಿ ಡೈಲಿ ಒಟ್ಟು ಇಂಪ್ರೂವ್ ಐತೆ ಸರ್.
ಇಂಪ್ರೂವ್ ಐತಿ.
ಹಾಂ, ಇಂಪ್ರೂವ್ ಐತೆ ಸರ್.
ಹಾಂ, ಮತ್ತು ಅದ್ರ ಜೊತೆಗೆ ಬೇರೆ ಬೇರೆ ಗೊಬ್ಬರನೂ ಕೊಟ್ಟಿದ್ದೀರಿ ಯಾವಾಗಲೇ?
ಹಾಂ, ಕೊಟ್ಟಿವಿ ಸರ್.
ಅಂದ್ರೆ ನೀವು PH50 ಅಂತ ಕೊಟ್ಟಿದ್ದೀರಿ, ಕೊಟ್ಟಿದ್ದೀರಿ ಸ್ಟಾರ್ಟಿಂಗ್ ಸ್ಟೇಜು.
ಹಾಂ, ಪಿ ಎಚ್ ಫಿಫ್ಟಿ ಸರ್, ಅದನ್ನು ಕೊಟ್ಟಿವಿ ಸರ್. ಮತ್ತು ಹಾಂ, ನೈನ್ಟೀನ್ ಅದು ಕೊಟ್ಟಿವಿ, ಹತ್ತೊಂಬತ್ತು ಹತ್ತೊಂಬತ್ತು ಹ್ಞೂ ಜೀರೋ.
ಹ್ಞೂ, ನೈಂಟೀನ್ ಅದು ಕೊಟ್ಟಿರಿ. ಆಮೇಲೆ ಬಯೋಮ್ಯಾಕ್ಸ್ ಅಂತಲೂ ಇದು ಇದನ್ನೆಲ್ಲ ಕೊಟ್ಟಿದ್ದೀರಿ, ಟಾನಿಕ್ ಎಲ್ಲ ಕೊಟ್ಟಿದ್ದೀರಿ.
ಹಾಂ, ಬಯೋಮಿಕ್ಸ್ ಹಾಂ ಅದನ್ನ ಅದನ್ನು ಕೊಟ್ಟಿವಿ ಸರ್, ಕೊಟ್ಟಿವಿ ಸರ್, ಕೊಟ್ಟಿವಿ ಸರ್.
ಹ್ಞೂ, ನೀವೇನು ಬೇರೆ ರೈತರಿಗೂ ಏನಾದರೂ ಹೇಳಕ್ಕೆ ಇದು ಮಾಡ್ತೀರಾ ಸರ್, Criyagen ಉತ್ಪನ್ನಗಳು? ಅಥವಾ ಈಗ ನಿಮ್ಮ ಹೊಲಕ್ಕೆ ನಮ್ಮ ಕಂಪನಿಯ ಉದ್ಯೋಗಿ ಆದಂಥ ಆಕಾಶ್ ಅವರು ರೆಗ್ಯುಲರ್ ವಿಸಿಟ್ ಕೊಡ್ತಾ ಇದ್ದಾರೆ, ಸರ್ವಿಸ್ ಕೊಡ್ತಾ ಇದ್ದಾರೆ.
ಹ್ಞೂ ಹಾಂ, ಕೊಡ್ತಾ ಇದ್ದಾರೆ ಸರ್, ಹಾಂ ಕೊಡ್ತಾ ಇದ್ದಾರೆ ಸರ್.
ಏನಾದರೂ ಬೇರೆ ರೈತರಿಗೆ ಹೇಳಕ್ಕೆ ಇಷ್ಟಪಡ್ತೀರಿ, ಈ ಉತ್ಪನ್ನಗಳಾಗಲಿ ಅಥವಾ ಸರ್ವಿಸ್ಗಳ ಬಗ್ಗೆ ಆಗಲಿ?
ರೈತರು ಬಾಂಧವರು ಹೇಳೋದಂದರೆ ಕ್ರಿಯಾಜನನ್ನು ಇದು ಮಾಡಿರಿ ಅಂತ ಉಪಯೋಗಿಸೋ ಹಾಂ ಉಪಯೋಗಿಸೋದಿಲ್ಲ, ಚೆನ್ನಾಗಿದೆ ಸರ್.
ಹಾಂ, ಉಪಯೋಗಿಸೋಕೆ ಏನು ತೊಂದರೆ ಇಲ್ಲ, ರಿಸಲ್ಟು ಇದೆ, ಸರ್ವೀಸು ಚೆನ್ನಾಗಿದೆ.
ಹಾಂ ಹಾಂ ಚೆನ್ನಾಗಿದೆ ಸರ್.
ಹಾಂ,
ಎನಿ ಟೈಮ್ ಒಂದು ಫೋನ್ ಹಚ್ಚಿದ್ರೆ ಸಾಕು ಸರ್, ಬಂದು ಬಿಡ್ತಾರೆ ಸರ್.
ಬರ್ತಾರೆ. ಹಾಂ ಹಾಂ ಹಾಂ, ನೋಡಿ ರೈತ ಬಾಂಧವರೇ, ಈಗಾಗಲೇ ನೀವು ಈಗಾಗಲೇ ತೋಟ ನೋಡ್ತಾ ಇದ್ದೀರಾ.
ಹಾಂ, ಬಂದು ಬಿಡ್ತಾರೆ ಸರ್.
ಆ, ಕುಂದರಿಗೆಯ ಒಂದು ಗ್ರಾಮದಲ್ಲಿ ಬಾಳೆಯನ್ನು ಯಶಸ್ವಿಯಾಗಿ ಬೆಳೀತಾ ಇದ್ದಾರೆ. Criyagen ಉತ್ಪನ್ನಗಳನ್ನ ಹಾಗೆ Criyagen ಕಂಪನಿಯ ಉದ್ಯೋಗಿಗಳಾದಂತಹ ಆಕಾಶ್ ಮುಂತಾದ ಉದ್ಯೋಗಿಗಳು ಎಲ್ಲ ಕಡೆನೂ ರೈತರಿಗೆ ನೇರ ಸಂಪರ್ಕದಲ್ಲಿದ್ದು ಹೆಚ್ಚಿನ ಇಳುವರಿ ಪಡೆಯೋದಕ್ಕೆ ಸಹಕಾರಿಯಾಗಿದ್ದಾರೆ.
ಹ್ಞೂ.
ಹಾಗೆ ಆ ಉತ್ಪನ್ನಗಳು ಕೂಡ ತುಂಬ ಚೆನ್ನಾಗಿ ಇದ್ದು ಆ, ಬೆಳೆ ಈ ಗುಣಮಟ್ಟ ಮತ್ತು ಇಳುವರಿ ಹೆಚ್ಚಿಸಲು ಮತ್ತು ಮಣ್ಣಿನ ಒಂದು ಫಲವತ್ತತೆ ಕ- ಕ- ಕಂಡುಕೊಳ್ಳೋದಕ್ಕೆ ತುಂಬ ಉಪಯುಕ್ತ ಉಪಯುಕ್ತ ಆಗಿದೆ ಅಂತ ರೈತರು ಹೇಳ್ತಾ ಇದ್ದಾರೆ. ಹಾಗೆ ಎಲ್ಲ ರೈತರು ಈ Criyagen ಉತ್ಪನ್ನಗಳನ್ನ ಬಳಸಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.